ಉಗ್ರ ಹೋರಾಟ ಮಾಡಬೇಕಾಗುತ್ತೆ. ಹಾಗಾಗಿ ಇವರು ತಮಿಳಿಂದ ಹುಟ್ಟಿರೋದು ಅಂತ ಹೇಳ್ತಾ ಇದ್ದಾರೆ. ತಮಿಳಿಗೆ ಹಿಸ್ಟ್ರಿ ಇಲ್ಲ. ನಮ್ಮ ಕನ್ನಡಕ್ಕೆ ಹಿಸ್ಟ್ರಿ ಇದೆ. ಮತ್ತೆ ನಮ್ಮದೇ ಆದ ಒಂದು ಫ್ಲಾಗ್ ಇದೆ, ನಮ್ಮದೇ ಆದ ಒಂದು ಕಲ್ಚರ್ ಇದೆ. ತಮಿಳಿಂದ ಕನ್ನಡ ಎಲ್ಲ ಹುಟ್ಟಿರೋದು, ಕನ್ನಡದಿಂದ ನೀನು ತಮಿಳಾಗಿರೋದು, ಆಯ್ತಾ? ಅದನ್ನೊಂದು ಮನವರಿಕೆ ಮಾಡ್ಕೋಬೇಕು ಅವರು.
ಕನ್ನಡ ತಮಿಳಿನಿಂದ ಹುಟ್ಟಿರೋದಂತ ಹೇಳಿಕೆ ಕೊಡೋಕೆ ಮುಂಚೆ ನೀವು ಯಾವ ಸಂಶೋಧನೆ ಮಾಡಿದ್ದೀರಾ? ಯಾವ ಆಧಾರ ಇಟ್ಕೊಂಡು ನೀವು ಈ ಹೇಳಿಕೆಗಳು ಕೊಡ್ತಾ ಇದ್ದೀರಾ? ಒಂದು ರಾಜ್ಯ ರಾಜ್ಯಗಳ ಮಧ್ಯೆ, ಭಾಷೆ ಭಾಷೆಗಳಲ್ಲಿರುವಂತಹ ಜನಗಳ ಮಧ್ಯೆ ನೀವು ಬೆಂಕಿ ಹಚ್ಚುವಂತ ಕೆಲಸಗಳು ಮಾಡ್ತಾ ಇದ್ದೀರಲ್ಲ, ಯಾವ ಉದ್ದೇಶ ಇಟ್ಕೊಂಡು, ಯಾವ ಆಧಾರ ಇಟ್ಕೊಂಡು ಕೆಲಸ ಮಾಡ್ತಾ ಇದ್ದೀರಾ, ಈ ಹೇಳಿಕೆ ಕೊಟ್ಟಿದ್ದೀರಾ ಅಂತ?
ತಮಿಳು ಚಿತ್ರನಟ ಕನ್ನಡಿಗರ ಕ್ಷಮೆ ಕೇಳುವಂತೆ ಒತ್ತಾಯಿಸಿ ಕನ್ನಡಿಗರ ಹೋರಾಟ. ನಟ ಕಮಲ್ ಹಾಸನ್ ಹಾಗೂ ನಿರ್ಮಾಪಕರಾದ ಕರಿಸುಬ್ಬುರವರ ಮೇಲೆ ಪರಪ್ಪನ ಅಗ್ರಹಾರ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ ಹೋರಾಟಗಾರರು. ನಟ ಕಮಲ್ ಹಾಸನ್ ರವರು ನೀಡಿರುವ ವಿವಾದಿತ ಹೇಳಿಕೆಯನ್ನು ಕೂಡಲೇ ಹಿಂಪಡೆದು ಕಮಲ್ ಹಾಸನ್ ರವರು ಕನ್ನಡಿಗರನ್ನು ಕ್ಷಮೆಯಾಚನೆ ಕೇಳಬೇಕು ಮತ್ತು ದಲಿತ ಸಮುದಾಯದ ಮೇಲೆ ಅವಹೇಳನಕಾರಿ ಹೇಳಿಕೆಯನ್ನು ನೀಡಿರುವ ನಿರ್ಮಾಪಕರಾದ ಕರಿಸುಬ್ಬುರವರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂಬುದಾಗಿ ಕರ್ನಾಟಕ ದಲಿತ ಸಂಘರ್ಷ ಭೀಮವಾದ ಬೆಂಗಳೂರು ನಗರ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಹೊಸರೋಡ್ ನಾಗೇಶ್ ಒತ್ತಾಯಿಸಿದರು.
ನನ್ನ ಹೆಸರು ನಾಗೇಶ್ ಅಂತ ಹೇಳಿ, ಕನ್ನಡಿಗರ ಸೇವಾ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಕೆಲಸ ಮಾಡ್ತಾ ಇದ್ದೀನಿ. ಅದೇ ರೀತಿ Republican Party of India Karnataka ಮತ್ತು ದಲಿತ ಸಂಘರ್ಷ ಸಮಿತಿ ಭೀಮವಾದದಲ್ಲಿ ಬೆಂಗಳೂರು ನಗರ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಕೆಲಸ ಮಾಡ್ತಾ ಇದ್ದೀನಿ ಮತ್ತು ಬೆಂಗಳೂರಿನ ಉಸ್ತುವಾರಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತು ಈ ಪತ್ರಿಕಾ ಹೇಳಿಕೆ ಬಿಡುಗಡೆ ಮಾಡಲಿಕ್ಕೆ ಕಾರಣ ಎರಡರಿಂದ ಮೂರು ಕಾರಣ ಇಟ್ಕೊಂಡು ಇವತ್ತು ಪತ್ರಿಕೆಯವ್ರನ್ನ, ನಮ್ಮ ಮಾಧ್ಯಮ ಮಿತ್ರರನ್ನ ಇವತ್ತು ಕರೆದಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಕನ್ನಡಿಗರ ಸೇವಾ ಸಂಘದ ರಾಜ್ಯಾಧ್ಯಕ್ಷರಾದಂಥ ನಮ್ಮ ಹರಿಪ್ರಸಾದ್ ಅವರು ಬಂದಿದ್ದಾರೆ. ಅದೇ ರೀತಿ DSS ಭೀಮವಾದ ನಮ್ಮ ಜಿಲ್ಲಾ ಸಂಚಾಲಕರಾದಂಥ ಮಂಜುನಾಥ್ ಅವರು ಬಂದಿದ್ದಾರೆ. ಅದೇ ರೀತಿ DSS Bhima Karnataka ದಲಿತ ಸಂಘರ್ಷ ಸಮಿತಿ ವೆಂಕಟೇಶ್ವರ ಬಣದಿಂದ ಮುರಳಿ ಅವರು ಬಂದಿದ್ದಾರೆ. ಇವತ್ತು ಕರ್ನಾಟಕದಲ್ಲಿ ನಡೀತಾ ಇರುವಂಥ ಕೆಲವು ವಿದ್ಯಮಾನಗಳನ್ನ ಇಟ್ಕೊಂಡು ಇವತ್ತು ಒಂದು ಪರನಗರ ಪೊಲೀಸ್ ಠಾಣೆಗೆ ಮನವಿ ಕೊಡುವಂತ ಕಾರ್ಯಕ್ರಮದಲ್ಲಿ ಒಂದು ಕನ್ನಡದ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡುವಂತ ಕಮಲ್ ಹಾಸನ್ ಅವ್ರ ಬಗ್ಗೆ ಎರಡು ವಿಷಯ. ಕನ್ನಡ ತಮಿಳಿನಿಂದ ಹುಟ್ಟಿರುವಂತ ಹೇಳಿಕೆ ಕೊಡೋಕ್ ಮುಂಚೆ ನೀವು ಯಾವ ಸಂಶೋಧನೆ ಮಾಡಿದ್ದೀರಾ, ಯಾವ ಆಧಾರ ಇಟ್ಕೊಂಡು ನೀವು ಈ ಹೇಳಿಕೆಗಳು ಕೊಡ್ತಾ ಇದ್ದೀರಾ? ನಿಮ್ಮ ರಾಜಕೀಯ ತೆವಲುಗಳಿಗೋಸ್ಕರ ಏನೇನೋ ಮಾತಾಡೋದು, ನಿಮ್ಗೆ ಒಂದು ಪಕ್ಷದಲ್ಲಿ ನಿಮ್ಗೆ ರಾಜ್ಯಸಭಾ ಸದಸ್ಯ ಸಿಗ್ತದೆ ಅನ್ನೋ ಉದ್ದೇಶಕ್ಕೋಸ್ಕರ ನೀವು ಇಟ್ಕೊಂಡು ಒಂದು ರಾಜ್ಯ ರಾಜ್ಯಗಳ ಮಧ್ಯೆ, ಭಾಷೆ ಭಾಷೆಗಳಲ್ಲಿರುವಂತಹ ಜನಗಳ ಮಧ್ಯೆ ನೀವು ಬೆಂಕಿ ಹಚ್ಚುವಂತ ಕೆಲಸಗಳು ಮಾಡ್ತಾ ಇದ್ದೀರಲ್ಲ, ಯಾವ ಉದ್ದೇಶ ಇಟ್ಕೊಂಡು ಯಾವ ಆಧಾರ ಇಟ್ಕೊಂಡು ಕೆಲಸ ಮಾಡ್ತಾ ಇದ್ದೀರಿ, ಈ ಹೇಳಿಕೆ ಕೊಟ್ಟಿದ್ದೀರಾ ಅಂತ ನಮ್ಮಲ್ಲಿರೋ ನಮ್ಮ ಅಧ್ಯಕ್ಷರು ಮತ್ತೆ ನಮ್ಮ ಇವರೆಲ್ಲ ಹೇಳಿದ್ರು ಈಗಾಗಲೇ. ಜನಗಳು ನಾವಿಲ್ಲಿ ಸೌಹಾರ್ದಯುತವಾಗಿ ಬದುಕ್ತಾ ಇದೀವಿ ಕರ್ನಾಟಕದಲ್ಲಿ, ಯಾವುದೇ ಭಾಷೆಯವರಾಗಿರ್ಬೋದು ಸೌಹಾರ್ದಯುತದಿಂದ ಬದುಕ್ತಾ ಇರುವಾಗ ನೀವು ಈ ರೀತಿ ಬೆಳಿಗ್ಗೆ ಆದ್ರೆ ಪತ್ರಿಕೆಯಲ್ಲಿ ಟಿವಿಲಿ ನಿಮ್ಮ ಮಖ ಕಾಣ್ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ನೀವು ಈ ರೀತಿ ಹೇಳಿಕೆ ಕೊಟ್ಟು ಗಾಳಿಲಿ ಗುಂಡಾಕ್ಬಿಡೋದು, ಹೋಗ್ಬಿಡೋದು. ಇಲ್ಲಿ ಹೇಳ್ತಾರಲ್ಲ, ಇನ್ನೊಬ್ಬರ ಮೇಲೆ ಅಗಲ ಮೇಲೆ ಇಟ್ಕೊಂಡು ಗುಂಡಾಡ್ಸ್ಬಿಟ್ಟು ಹೋಗುವಂತ ಕೆಲಸಗಳೆಲ್ಲ ಮಾಡಕ್ ಹೋಗ್ಬೇಡಿ. ನೀವು ಇಲ್ಲಿನ ಅನ್ನ ತಿಂದಿದ್ದೀರಾ, ಇಲ್ಲಿ ಚಲನಚಿತ್ರಗಳಲ್ಲಿಂದ ನೀವು ಹಣ ಸಂಪಾದನೆ ಮಾಡಿದ್ದೀರಾ, ಒಂದು ಹೆಸರು ಮಾಡಿದಿರಲ್ಲ, ಈ ಹೆಸರುಗಳನ್ನ ನೀವು ಇಟ್ಕೊಂಡು ಯಾವ ರೀತಿ ಒಂದು ಜನಗಳಿಗೆ ಒಳ್ಳೆ ಕೆಲಸ ಮಾಡುವಂತ ಉದ್ದೇಶ ಇಟ್ಕೊಂಡು ನೀವು ಕೆಲಸಗಳು ಮಾಡಿ. ಆದ್ರೆ ಬಿಟ್ಬಿಟ್ಟು ಏನೋ ಒಂದು ನಾನು ಪ್ರಚಾರಕ್ಕೋಸ್ಕರ, ಬಾಯಿ ತೆವಲ್ಗೋಸ್ಕರ, ಬಾಯಿ ಚಪ್ಪಲಕ್ಕೋಸ್ಕರ ಏನೋ ಮಾತಾಡ್ತೀನಿ ಅನ್ನೋದಾದ್ರೆ ಜನಗಳು, ನಮ್ಮ ಕನ್ನಡ ಜನಗಳು ಸೌಹಾರ್ದಯುತದಿಂದ ಇದೀವಿ, ನಮ್ಮನ್ನ ನೀವು ನಾವಿಲ್ಲಿ ಸುಮ್ಮನೆ ಇದೀವಿ ಅನ್ನೋದನ್ನ ನೀವು ತಪ್ಪು ತಿಳ್ಕೊಳ್ಬಾರ್ದು. ನಾವೇನೋ ಹೋರಾಟಕ್ಕೆ ಇಳಿದ್ರೆ ಇದು ಎಲ್ಲೆಲ್ಲ ಹೋಗ್ತದೆ. ಅದಕ್ಕೋಸ್ಕರ ಇಲ್ಲಿ ನೀವು ಅಂತ ತಗೊಂಡಿರೋಂಥ ಹೇಳಿಕೆಯನ್ನ ವಾಪಸ್ ತಗೊಳ್ಬೇಕು, ಮತ್ತೆ ನೀವು ಕ್ಷಮೆ ಕೇಳಬೇಕು. ಮತ್ತೆ ನಾವು ರಾಜ್ಯ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡ್ತಾ ಇರೋದು ಅಂತ ಹೇಳಿದ್ರೆ, ಈ ರೀತಿ ಬಾಯಿಗೆ ಬಂದಂಗೆ ಮಾತಾಡೋರ ಮೇಲೆ ನೀವು ಕಾನೂನು ಕ್ರಮ ಜರುಗಿಸ್ರಿ. ಮುಂದೆ ಆಗುವಂತ ಅನಾಹುತಗಳಿಗೆ ಇವೆಲ್ಲ ಕಾರಣ ಆಗಬಾರ್ದು. ನಾವು ಇವತ್ತು ಮನವಿ ಕೊಟ್ಟಿದ್ದೀವಿ ಸ್ಟೇಷನ್ ಅಲ್ಲಿ, ಇವ್ರ ಮೇಲೆ ಕಾನೂನು ಕ್ರಮ ಜರುಗಿಸ್ಬೇಕು ಅಂತ. ಮತ್ತೆ ಇಲ್ಲಂತ ಇನ್ನೊಂದು ಒಂದಷ್ಟು ವಿದ್ಯಮಾನಗಳು ನಡೀತಾ ಇದಾವೆ. ಇಲ್ಲ ಅತಿ ಬೆಲೆಯಲ್ಲಿ ನಮ್ಮ SBI bank ಅಲ್ಲಿ ಮ್ಯಾನೇಜರ್ ಒಬ್ರು ಹೇಳ್ತಾರೆ ಕನ್ನಡ ಮಾತಾಡಿ ಅಂತ ಹೇಳಿದ್ರೆ ನಾನು ಯಾಕೆ ಕನ್ನಡ ಮಾತಾಡಬಾರ್ದು, ಕನ್ನಡ ಮಾತಾಡೋದಿಲ್ಲ ಅಂತ ಉತ್ತರತನವಾಗಿ ಡೈರೆಕ್ಟ್ ಆಗಿ ಹೇಳ್ತಾರೆ. ವಿಡಿಯೋ ಮಾಡ್ತಾರೆ ಮಾಡ್ಕೊಳ್ಳಿ, ನಾನು ಮಾತಾಡಲ್ಲ, ನಾನು ಯಾಕೆ ಮಾತಾಡ್ಬೇಕು ಅಂತ ಕೇಳ್ತಾರೆ. ಕಡೆಗೆ ಇಲ್ಲಿ ಕನ್ನಡದಂತ ಪದಾಧಿಕಾರಿಗಳೆಲ್ಲ ಹೋರಾಟ ಮಾಡಿದಾಗ ಅವ್ರ ಅಮಾನತಾಗ್ತದೆ, ದಯವಿಟ್ಟು ಕ್ಷಮಿಸಿ, ನಾವು ಇನ್ನು ಮುಂದೆ ಕನ್ನಡ ಕಲಿತೀವಿ ಅಂತಾರೆ. ಹಾಗೆ ಇನ್ನೊಂದು 2-3 ದಿನ ಮುಂಚೆ ಯಾರೋ ಒಬ್ಬ ಆಟೋದನ್ನು ಟಚ್ ಆಗ್ಲೇ ಇಲ್ಲ, ಅವ್ರಿಗೂ ಟಚ್ ಆಗಿದೆ ಅನ್ನೋಂಥಕ್ಕೆ ಚಪ್ಪಲಿ ತಗೊಂಡು ಆಟೋ ಚಾಲಕನ ಹೊಡಿತಾರೆ. ಅಲ್ಲೂ ಅಷ್ಟೇ ಕನ್ನಡ ಮಾತಾಡೋದಿಲ್ಲ, ಬೇಕಾದ್ರೆ ವಿಡಿಯೋ ಮಾಡ್ಕೊ. ಈ ರೀತಿ ಪರಭಾಷಿಕರು ಬಂದು ಕರ್ನಾಟಕದಲ್ಲಿ ಹೆಂಗ್ ಬೇಕೋ ಹಂಗ್ ಮಾತಾಡೋದಾದ್ರೆ ನಾವಿಲ್ಲಿದ್ದು ಬೆಳೆದು ಏನ್ ಪ್ರಯೋಜನ ಬರ್ತದೆ? ಈ ಪರಭಾಷಿಕರು ನಾವಿವೆಲ್ಲ ಅನ್ಯೋನ್ಯತೆ ಇದೆಯಲ್ಲ, ಇಂಥ ಮಾಡುವಂತ ಕೆಲಸ ಯಾರ ಮೇಲಾದ್ರೂ ಒಬ್ಬರ ಮೇಲೆ ನೀವು ಕಾನೂನು ಕ್ರಮ ತಗೊಂಡಿದ್ದಿದ್ರೆ ಮುಂದೆ ಈ ಅಂತ ಅನಾಹುತನ ನೀವು ತಡಿಬೋದಾಗಿತ್ತು. ಮತ್ತೆ ಇಂಥದಕ್ಕೆ ನಾವು ಮನವಿ ಕೊಟ್ಟಿದ್ದೀವಿ. ಮತ್ತೆ ಇನ್ನೊಂದು ಹೇಳೋದಾದ್ರೆ, ಈಗ ನಮ್ಮ ಸ್ನೇಹಿತರೊಬ್ರು ಹೇಳ್ತಾ ಇದ್ರು, ಕುಲದಲ್ಲಿ ಕೀಳ್ಯಾವುದು ಅಂತ ಒಂದು ಪಿಕ್ಚರ್ ನಲ್ಲಿ ಅದನ್ನ ಬಿಡುಗಡೆ ಮಾಡ್ಬೇಕಾದ್ರೆ ಪ್ರೆಸ್ ಮೀಟ್ ಅಲ್ಲಿ ಮಾಧ್ಯಮ ಹೇಳಿಕೆ ಕೊಡ್ಬೇಕಾದ್ರೆ ಕರು ಸುಬ್ಬು ಅನ್ನೋರು, ಅವರು ಚಿತ್ರ ನಟರು ಮತ್ತೆ ನಿರ್ಮಾಪಕರು, ಅವ್ರು ಹೇಳ್ತಾರೆ ಹೂ ಅಂದ್ಮೇಲೆ ಹೊಲಿಗೆ ಇರ್ತದೆ ಅಂತ.
ಅಲ್ಲ, ನೀವು ಊರನ್ನ ಮೇಲೆ ವಲ್ಗೇರಿ ಇರ್ತದೆ ಅಂತ ಹೇಳ್ಬಿಟ್ಟು ಅದು ಸಂವಿಧಾನದಲ್ಲಿ ತೆಗೆದಿರುವಂತ ಪದಗಳು, ವಲ್ಗೇರಿ ಅಂತ ಬಳಸಬಾರ್ದು, ವಲ್ಗೇರಿ ಅಂತ ಹೇಳ್ಬಾರ್ದು ಅಂತ ಹೇಳ್ಬಿಟ್ಟು ಸಂವಿಧಾನ ವಿರೋಧ ಆಗಿರುವಂತ ಪದನ ನೀವು ಬಳಸ್ತೀರಾ ಅಂತ ಹೇಳೋದಾದ್ರೆ ನಿಮ್ಮ ಮನಸ್ಥಿತಿ, ಮನುವಾದಿ ಮನಸ್ಥಿತಿ ಹೆಂಗಿದೆ? ಮನಸ್ಸಲ್ಲಿರೋದೆಲ್ಲ ಹೊರಗಡೆ ಬರೋದು, ಅಚಾತುರ್ಯವಾಗಿ ಯಾವ್ದು ಬರಲ್ಲ. ಇವ್ರು ನಮ್ಮಲ್ಲಿ ಮಾತನಾಡೋದಕ್ಕೆ ಎಷ್ಟೊತ್ತಾದ್ರೂ ನಮ್ಮ ಹತ್ರ ಹತ್ರ ಕೆಟ್ಟ ಪದ ಬರೋಸಲ್ಲ, ಯಾಕಂದ್ರೆ ಮನ್ಸಲ್ಲಿ ನಮ್ಮಲ್ಲಿ ಇಲ್ಲ, ನಿಮ್ಮಲ್ಲಿ ಮನ್ಸಲ್ಲಿ ಇದೆ ಕಿತ್ಕೊಂಡು ಹೊರಗಡೆ ಬರ್ತದೆ. ಆಮೇಲೆ ಹೇಳೋದು, ಹೇಳ್ಬಿಟ್ಮೇಲೆ ಸಾರಿ ಕೇಳೋದು, ತಪ್ಪಾಯ್ತು, ನಾನು ಬಡವ, ನನ್ನ ಹತ್ರ ಏನಿಲ್ಲ ಅಂತ. ಎರಡೆರಡು ಥಿಯೇಟರ್ಗಳು ಇಟ್ಕೊಂಡಿರೋಂಥ ಮನುಷ್ಯ ನೀವು ಬಡವನ? ಮಾತಾಡೋಕೆ ಮುಂಚೆ ನಿಮ್ಗೆ ನಾಲಿಗೆಯಲ್ಲಿ ಏನಿರ್ತದೆ ಯೋಚನೆ ಮಾಡ್ಬೇಕಲ್ಲ ಮಾತಾಡ್ಬೇಕಾದ್ರೆ ಹೊಲಿಗೆ ಅಂದಾಗ. ಅದಕ್ಕೋಸ್ಕರ ಇವತ್ತು ಕಡಖಂಡಿತವಾಗಿ ನಿಮ್ಮ ಮೇಲೆ ಕಾನೂನು ಕ್ರಮ ಜರುಗಿಸಬೇಕು, ನಿಮ್ಮ ಅಟ್ರಾಸಿಟಿ ಆಗ್ಬೇಕು ಅಂತ ಹೇಳ್ಬಿಟ್ಟು ನಾವು ಸಂಬಂಧಪಟ್ಟ ನಮ್ಮಲ್ಲಿರುವಂಥ ಹೊರನಗರ ಪೊಲೀಸ್ ಠಾಣೆಯಲ್ಲಿ ನಾವು ಇವತ್ತು ಕೊಟ್ಟಿದ್ದೀವಿ. ಅದ್ರ ಮೇಲೆ ಏನ್ ನಿರ್ಧಾರ ತಗೊಳ್ತಾರೋ ಕಾನೂನು ಕ್ರಮ ತಗೊಳ್ಳಿ. ಇನ್ನು ಮುಂದೆ ಇದೇ ರೀತಿ ಮಧ್ಯದಲ್ಲಿ ಒಬ್ರು ಉಪೇಂದ್ರ ಅನ್ನೋರು ಚಿತ್ರನಟರು ಅವರು ಇದೇ ತರ ಹೇಳಿದ್ರು. ಒಬ್ರು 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 ಚಾಳಿ ಆಗ್ಬಿಟ್ಟಿದೆ, ಬಾಯಿ ಚಪ್ಪಲಿಗೋಸ್ಕರ ಏನ್ ಬೇಕಾದ್ರೂ ಮಾತಾಡೋದು, ಆಮೇಲೆ ದಯವಿಟ್ಟು ಕ್ಷಮಿಸಿ ಅನ್ನೋದು. ಅದಕ್ಕೋಸ್ಕರ ಇವತ್ತು ಏನೇ ಆಗ್ಲಿ ಇವ್ರನ್ನ ಬಿಡೋದು ಅಂತ ಅವಶ್ಯಕತೆ ಇಲ್ಲ. ಇವ್ರ ಮೇಲೆ ಕೇಸ್ ಏನಾದ್ರು ಸರ್ಕಾರ ಸುಮೋಟೋ ತಗೊಳ್ಬೇಕಾಗಿತ್ತು. ಯಾಕೆ ಪತ್ರಿಕೆ ಅವರು ಎಲ್ಲೋ ಕದ್ದು ಹೇಳಿಲ್ವಲ್ಲ, ಪತ್ರಿಕೆ ಹೇಳಿಕೆಯಲ್ಲಿ ಇದ್ದಾರೆ, ಅದನ್ನ ಕ್ಲೀನ್ ಆಗಿ ತಗೊಂಡು ಸರ್ಕಾರದವರು ಸುಮೋಟೋ ಕೇಸ್ ತಗೊಂಡು ಅವ್ರ ಮೇಲೆ ಇವತ್ತು ಕಾನೂನು ಕ್ರಮ ತಗೊಂಡಿದ್ರೆ ಈ ಪರಿಸ್ಥಿತಿ ಬರ್ತಾ ಇರಲಿಲ್ಲ. ನಾವೇ ಹೇಳೋದಿಷ್ಟೇ, ಈ ತರ ಪದಗಳು ಬಳಕೆ ಆದಾಗ ನಮ್ಮ ಸಂಘಟನೆಯಿಂದ ಕಾಲ ಕಾಲಕ್ಕೆ ನಾವು ಪ್ರತಿಭಟನೆ ಮಾಡ್ಕೊಂಡೇ ಬಂದಿದ್ದೀವಿ. ಆದ್ರೆ ಇದು ಕೊನೆ ಕಾಣಲಿಲ್ಲ. ಇವತ್ತು ಇನ್ ಮುಂದೆ ಈ ರೀತಿ ಆಗ್ಬಾರ್ದು. ಯಾರೇ ಆಗ್ಲಿ ಮುಂದೆ ಮಾತಾಡ್ಬೇಕಾದ್ರೆ ನಿಮ್ಗೆ ಎಚ್ಚರಿಕೆಯಿಂದ ಇರಬೇಕು, ನಾಲಿಗೆಯಿಂದ ಹೊರಗಡೆ ಬರ್ಬೇಕಾದ್ರೆ. ಅಷ್ಟು ವಯಸ್ಸಾಗಿದೆ ಆ ಮನುಷ್ಯನಿಗೆ, ಹಿಂದೆ ಮುಂದೆ ನೋಡಿದ್ರೆ ಮಾತಾಡ್ಬಾರ್ದು, ಆಮೇಲೆ ದಯವಿಟ್ಟು ಕ್ಷಮಿಸಿ, ಎಲ್ಲರ ಬೇಕಾ ಕಾಲಿಗೆ ಬೀಳ್ತೀನಿ, ಈ ತರ ಎಲ್ಲ ನಿಲ್ಬೇಕು ಮುಂದೆ ಅಂತ ಯಾರೇ ಮಾತಾಡ್ಬೇಕಾದ್ರೂ ಗಟ್ಟಿಯಾಗಿ ಯೋಚನೆ ಮಾಡಿ ಮಾತಾಡ್ಬೇಕಂತ ಹೇಳಿ ನಾನು ಇವತ್ತು ಹೇಳ್ತಾ ಇದ್ದೀನಿ. ಮುಂದೆ ಏನ್ ಕಾನೂನು ಕ್ರಮ ತಗೊಳ್ತಾರೋ ನೋಡ್ಬಿಟ್ಟು ನಾವು ಮುಂದಿನ ನಿರ್ಧಾರ ನಾವು ತಗೊಳ್ತೀವಿ.
ಅವರು ಕರ್ನಾಟಕ ದಲಿತ ಸಂಘರ್ಷ ಭೀಮವಾದ ಮತ್ತು ಕನ್ನಡ ಗೆಳೆಯರ ಸೇವಾ ಸಂಘ ಮತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಎಂ ವೆಂಕಟೇಶ್ ಬಣದ ಪದಾಧಿಕಾರಿಗಳು ಪರಪ್ಪನ ಅಗ್ರಹಾರ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಸತೀಶ್ ರವರಿಗೆ ನಟ ಕಮಲ್ ಹಾಸನ್ ಹಾಗೂ ಕರಿ ಸುಬ್ಬುರವರ ವಿರುದ್ಧವಾಗಿ ಲಿಖಿತ ದೂರು ನೀಡಿ ಒತ್ತಾಯಿಸಿದರು. ಇದೇ ಸಂದರ್ಭದಲ್ಲಿ ಕನ್ನಡ ಗೆಳೆಯರ ಸೇವಾ ಸಂಘದ ರಾಜ್ಯಾಧ್ಯಕ್ಷ ಹರಿಪ್ರಸಾದ್ ಮಾತನಾಡುತ್ತಾ, ಕಲಾವಿದರು ಜನರ ಭಾವನೆಗಳೊಂದಿಗೆ ಚೆಲ್ಲಾಟ ಆಡಬಾರದು, ಕನ್ನಡ ಭಾಷೆಯ ಇತಿಹಾಸ ಮತ್ತು ಮಹತ್ವದ ಬಗ್ಗೆ ಓದಿ ತಿಳಿದುಕೊಳ್ಳಬೇಕು, ಅದು ಬಿಟ್ಟು ಅವಿವೇಕಿಯಂತೆ ಮಾತನಾಡಿರುವುದು ಸರಿಯಲ್ಲ, ಕೂಡಲೇ ಕನ್ನಡಿಗರ ಕ್ಷಮೆ ಕೇಳಬೇಕು, ಇಲ್ಲದೇ ಹೋದರೆ ಚಿತ್ರ ಬಿಡುಗಡೆಗೆ ಮಾಡಲು ಬಿಡುವುದಿಲ್ಲ ಎಂದರು.
ನನ್ನ ಹೆಸರು ಹರಿಪ್ರಸಾದ್ ಅಂತೇಳಿ ಕನ್ನಡ ಗೆಳೆಯರ ಸೇವಾ ಸಂಘದ ರಾಜ್ಯ ಅಧ್ಯಕ್ಷ ಆಗಿದ್ದೀನಿ. ಸೊ ಮೊದಲಿಗೆ ಹೇಳ್ಬೇಕಂತಂದ್ರೆ ನಮ್ಮ ಕನ್ನಡದ ಬಗ್ಗೆ ಮಾತಾಡ್ಲಿಕ್ಕೆ ಯಾವುದೇ ರೀತಿಯ ಅಧಿಕಾರ ಇಲ್ಲ. ಯಾರಂದ್ರೆ ಕಮಲ್ ಹಾಸನ್ ಅವರು ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಅದು ನಮ್ಮ ಕನ್ನಡ ಜನಗಳಿಗೆ ಏನಾಗಿದೆ ಅಂದ್ರೆ ಮನಸ್ಸಿಗೆ ತುಂಬಾ ಅಗೌರವವಾಗಿ ಅದು ಒಂಥರ ಹೇಳ್ತಾರೆ, ತುಂಬಾ ನೋವಾಗಿದೆ ಕನ್ನಡ ಜನತೆ ಅನ್ನೋದಕ್ಕೂ ಹೇಳ್ಬೋದು. ಮತ್ತೆ ಇನ್ನೊಂದು ನಮ್ಮ CM ಸಾಹೇಬ್ರು ಕೂಡ ಅದನ್ನ ಹೇಳ್ತಾ ಇದ್ದಾರೆ. ಮತ್ತೆ ಇದು ರಾಜಕೀಯದಲ್ಲಿ ಏನು ಹೋಗ್ತಾ ಇಲ್ಲ. ಇಲ್ಲಿ ಹೇಳ್ಬೇಕಂತ ಎಲ್ಲ ಸಂಘಟನೆಯವರು ಸೇರಿ ಇದನ್ನ ಪ್ರತಿಭಟನೆ ಮಾಡ್ಬೇಕು ಅನ್ಕೊಂಡಿದ್ರು. ಕಾರಣಾಂತರದಿಂದ ಅದು ನಡೀತಾನೆ ಇದೆ. ಬಟ್ ಏನಾದ್ರು ಅವ್ರಿಗೆ ನಾವು ಟೈಮ್ ಕೊಟ್ಟಿದ್ರೆ, ನಿನ್ನೆವರೆಗೂ ಟೈಮ್ ಕೊಟ್ಟಿದ್ರೆ, ಏನು ಕ್ಷಮಾಪಣೆ ಕೇಳಕ್ ಟೈಮ್ ಕೊಟ್ಟಿದ್ರೆ ಅವರು ಅಕ್ಸೆಪ್ಟ್ ಮಾಡ್ಕೊಂಡಿಲ್ಲ ಅವರು. ಸೊ ಇದೇ ರೀತಿಯನ್ನ ನಡೀತಾ ಇದ್ರೆ ನಾವು ಇನ್ನು ತುಂಬಾ ಏನ್ ಹೇಳ್ತಾರೆ, ಉಗ್ರ ಉಗ್ರ ಹೋರಾಟ ಮಾಡ್ಬೇಕಾಗುತ್ತೆ. ಇಲ್ಲಿ ಸಣ್ಣ ವಿಷಯನ ಇವ್ರೇನೋ ದೊಡ್ಡದಾಗಿ ಇವರು ತಮಿಳಿಂದ ಹುಟ್ಟಿರೋದು ಅಂತ ಹೇಳ್ತಾ ಇದಾರೆ. ತಮಿಳಿಗೆ ಹಿಸ್ಟ್ರಿ ಇಲ್ಲ, ನಮ್ಮ ಕನ್ನಡಕ್ಕೆ ಹಿಸ್ಟ್ರಿ ಇದೆ. ಮತ್ತೆ ನಮ್ದೇ ಆದ ಒಂದು ಫ್ಲಾಗ್ ಇದೆ, ನಮ್ದೇ ಆದ ಒಂದು ಕಲ್ಚರ್ ಇದೆ. ಅವರಲ್ಲಿ ಕಲ್ಚರ್ ಇಲ್ಲ. ಕಲ್ಚರ್ ಅಂತಂದ್ರೆ ಈಗ ನಮ್ಮಲ್ಲಿ ಏನಾಗುತ್ತೆ, ಕನ್ನಡ ರಾಜ್ಯೋತ್ಸವ ಅಂತ ಮಾಡ್ತಾರೆ ನವೆಂಬರ್ 1ನೇ ತಾರೀಕು. ನಾವು ಪ್ರತಿ ಕನ್ನಡಿಗರು ಎಲ್ಲ, not only ಅಂದ್ರೆ ನಮ್ಮ ಕರ್ನಾಟಕದಲ್ಲೆಲ್ಲ, ಪ್ರಪಂಚದಲ್ಲಿ ಎಲ್ಲಿ ಬೇಕಾದ್ರೂ ಮಾಡ್ತಾರೆ. ಕನ್ನಡದವ್ರು ಎಲ್ಲಿ ಇರ್ತಾರೋ ಅಲ್ಲಿ ಕನ್ನಡ ರಾಜ್ಯೋತ್ಸವ 100ಕ್ಕೆ 100 ಮಾಡೇ ಮಾಡ್ತಾರೆ ಅವರು. ಸೊ ನಮ್ಮಲ್ಲಿ ಆತರ ಇದೆ. ತಮಿಳಲ್ಲಿ ಏನಿದೆ ನಾನ್ ಕೇಳಿದೆ, ತಮಿಳ್ನಾಡಲ್ಲಿ ಈ ತರ ಏನ ಆಚರಣೆ ಮಾಡೋದು ಇದೆಯಾ? ಅವ್ರು ಹೇಳೋದೇ ನಂದು ಹೇಳಿಕೆ, ತಮಿಳಿಂದ ಕನ್ನಡ ಹುಟ್ಟಿದೆ ಅಂತ ಹೇಳ್ತಾರೆ. ಜ್ಞಾನಪೀಠ ಪ್ರಶಸ್ತಿ ಎಷ್ಟು ಬಂದಿದೆ ಅವರಲ್ಲಿ? ತಮಿಳಿಗೆ ಎಷ್ಟು ಬಂದಿದೆ? ಒಂದು ಬೆರಳೆಣಿಕೆ ಕೂಡ ಇಲ್ಲ ಅಲ್ಲಿ. ನಮ್ಮಲ್ಲಿ 4 ಪ್ರಶಸ್ತಿ ಬಂದಿದ್ದಾವೆ, ರಾಷ್ಟ್ರ ಪ್ರಶಸ್ತಿಗಳಿದಾವೆ, ಎಂಟು ಬಂದಿದೆ, ಎಂಟು ಜ್ಞಾನ ಪ್ರಶಸ್ತಿ ಬಂದಿದೆ. ಸೊ ಈ ತರ ನಮ್ದು ಇದ್ರ ಇರ್ಬೇಕಾದ್ರೆ ಅವ್ರು ಯಾವ ರೀತಿ ಹೇಳಿಕೆ ಕೊಡ್ತಾರೆ? ನಾನ್ ಕೇಳೋದಿಷ್ಟೇ, ಇಲ್ಲಿ ಇವರು ಬಣ್ಣ ಹಾಕೊಂಡು ಬಣ್ಣದ ಮಾತು ಮಾತಾಡ್ಬೇಕಂತಂದ್ರೆ ಸ್ವಲ್ಪ ಯೋಚನೆ ಮಾಡ್ಬೇಕು, ಇಲ್ಲ ಹಿಸ್ಟ್ರಿ ತಿಳ್ಕೊಂಡಿರ್ಬೇಕು. ಹಿಸ್ಟ್ರಿ ತಿಳ್ಕೊಂಡು ಇವ್ರೇನೋ ಮಾತಾಡೋದ್ರಿಂದ ಏನಾಗುತ್ತೆ ಅಂದ್ರೆ, ಈಗ ನಾವು ತಮಿಳಿಯನ್ನಂತ ನಾವು ಇನ್ನೊಬ್ಬರನ್ನೇನೋ ನಾವು ದೂಷಣೆ ಮಾಡ್ತಲ್ಲ ನಾವಿಲ್ಲಿ. ಈಗ ನಮ್ಮ ಅಣ್ಣ ತಮ್ಮಂದಿರ ತಮಿಳಿಯನ್ಸ್ ಇದಾರೆ, ನಾವು ಕನ್ನಡ ರಾಜ್ಯೋತ್ಸವ ಮಾಡ್ಬೇಕಾದ್ರೆ ಅವ್ರು ಬಂದು ನಮ್ ಕೈ ಜೋಡಿಸ್ತಾ ಇದಾರೆ. ಇವ್ರು ಯಾವುದೋ ಒಂದು ಬಣ್ಣದ ಮಾತಿಗೆ ಏನಾಗೋಗಿದೆ ಅಂತ ಇವಾಗ ಎಲ್ಲ ನಾವು ಅವ್ರು ವೈರಿ ಆಗ್ತಾ ಇದೀವಿ ನಾವು. ಸೊ ಮತ್ತೆ ನಾನು ಹೇಳೋದೇನಂತಂದ್ರೆ, ಯಾರೇ ಚಿಲ ಮೀನ್ಸ್ ನಟರಾಗಿರ್ಬೋದು, ರಾಜಕೀಯದವರಾಗಿರ್ಬೋದು, ಇವರೆಲ್ಲ ಯೋಚನೆ ಮಾಡ್ಬೇಕು ಏನೋ ಮಾತಾಡ್ಬೇಕಾದ್ರೆ. ಬಾಯಿಗೆ ಬಂದಿದೆ ಅಂತ ಹೇಳಿ ಮಾತಾಡ್ಬಿಡೋದಲ್ಲ. ನೀವು ಏನಂತಂದ್ರೆ ಈ ಆಂಗ್ಲೋ ಇಂಡಿಯನ್ ಅಂದ್ರೆ ಇವ್ರೇನು ಬ್ರಿಟಿಷರು ಎರಡು ಪದ ಬಿಟ್ಬಿಟ್ಟು ಹೋಗಿದ್ದಾರೆ, ಒಂದು thanks, ಇನ್ನೊಂದು ಸಾರಿ ಅನ್ನೋದು. ಏನ ತಪ್ಪು ಕೆಲಸ ನೋಡೋ ಸಾರಿ ಅನ್ಬಿಡೋದು, ಇಲ್ಲ ಒಳ್ಳೆ ಕೆಲಸನ ಮಾಡಿದ್ರೆ ಅಂದ್ರೆ thanks ಅಂತ ಹೇಳೋದು. ಈ ಎರಡು ಪದ ಇಲ್ಲಿಂದ ಹೋದ್ರೆ ಅದ್ರ ಅರ್ಥ ಏನೋದು ಗೊತ್ತಾಗುತ್ತೆ. ಸೊ ನಾನು ಹೇಳೋದೇನಂತ, ನಮ್ಮ ಕನ್ನಡ ಜನಗಳಿಗೆ ಅಂದ್ರೆ ನಮ್ಮ ಕರ್ನಾಟಕದಿಂದ ಇಲ್ಲ ಕನ್ನಡ ಯಾರ್ಯಾರು ಇದಾರೆ ಕನ್ನಡ ಬಗ್ಗೆ ತಿಳ್ಕೊಂಡಿರೋರು ಅವ್ರಿಗೆಲ್ಲ ನಾವು ಕೇಳ್ಕೊಳ್ಳೋದೇನಂದ್ರೆ, ಈ ತರ ಏನ ಸಂಘಟನೆಯನ್ನ ಅಂದ್ರೆ ಈ ತರದ ಏನೋ ಸನ್ನಿವೇಶನ ಬಂತು ಅಂತಂದ್ರೆ ಇಮಿಡಿಯೇಟ್ ನಾವು ಎಚ್ಚರಿಸ್ಕೊಬೇಕಾಗುತ್ತೆ. ಇಲ್ಲ ಅಂತಂದ್ರೆ ನಮ್ಗೆ ಇಲ್ಲಿ ನೆಲೆ ಇರಲ್ಲ, ಜಲನೂ ಇರಲ್ಲ, ಹಂಗ್ ಮಾಡಾಕ್ ಬಿಡ್ತಾರೆ. ನೋಡಿ, ನಿನ್ನೆ ದಿವಸ ಹೇಳ್ಬೇಕು, ಮೊನ್ನೆ ದಿವಸ ಹೇಳ್ಬೇಕಂತ ಒಬ್ಬ ಆಟೋ ಡ್ರೈವರ್ ಮೇಲೆ ಒಬ್ಬ ಹಿಂದಿ ವಾಲ, ಅಂದ್ರೆ ಆ ಹುಡುಗಿ ಏನ್ ಮಾಡಿದಾಳೆ, ಹಲ್ಲೆ ಮಾಡಿದಾಳೆ, ಚಪ್ಪಲಿ ತಗೊಂಡು ಹಲ್ಲೆ ಮಾಡಿದಾಳೆ. ಎಲ್ಲಾ ಸಂಘಟನೆಯವ್ರು ಇರ್ಬೋದು, ಮತ್ತೆ ನಮ್ಮ ಸಹಪಾಠಿಗಳೇನಿದ್ದಾರೆ, ನಮ್ಮ ಹುಡುಗರು ಅಂದ್ರೆ ನಮ್ಮ ಏನ್ ಹೇಳ್ತಾರೆ ಕನ್ನಡ ಅಧ್ಯಕ್ಷರು ಇರ್ಬೋದು, ಎಲ್ಲಾರು ಸೇರ್ಕೊಂಡು ಅವ್ರಿಗೆ ಪಾಠ ಕಲಿಸಿದ್ದಾರೆ. ಇದೇ ರೀತಿ ನಾವೇನ್ ಮಾಡ್ಬೇಕಂದ್ರೆ ಇವ್ರನ್ನೆಲ್ಲಾರು ಯಾರ್ಯಾರು ಅಂದ್ರೆ ನಾನು ಏನೋ ದುರಾಂಕಾರ ಬರ್ತದಲ್ಲ ಬೇರೆಯವರು, ಅವ್ರನ್ನೆಲ್ಲ ಮಟ್ಟ ಹಾಕ್ಬೇಕಾಗುತ್ತೆ. ನಾವು ಮಟ್ಟ ಹಾಕಿಲ್ಲ ಅಂತಂದ್ರೆ ಯಾವುದೇ ಕಾರಣಕ್ಕೂ ನಮ್ಗೆ ಇಲ್ಲಿ ನೆಲೆ ಇರಲ್ಲ, ಹಂಗ್ ಮಾಡಾಕ್ ಕೊಡ್ತಾರೆ. ಇನ್ನೊಂದು ಉದಾಹರಣೆ ಕೊಡ್ತೀನಿ. ಕೊರೋನಾ ಟೈಮಲ್ಲಿ ನಮ್ಮ ಕರ್ನಾಟಕದವ್ರು ಎಷ್ಟು ಜನ ಇದಾರೆ ಅಷ್ಟು ಜನ ಮಾತ್ರ ಬೆಂಗಳೂರಲ್ಲಿ ಇದ್ರಷ್ಟೇ ಹೊರತು ಕರ್ನಾಟಕದಲ್ಲಾಗ್ಲಿ ಬೆಂಗಳೂರಲ್ಲಾಗ್ಲಿ ಅಷ್ಟು ಜನ ಬಿಟ್ರೆ ಇನ್ನು ಮಿಕ್ದವ್ರೆಲ್ಲ ಓಡೋಗ್ಬಿಟ್ಟಿದ್ರು. ಅವ್ರವ್ರ ಅಂದ್ರೆ ಏನೋ ಅವ್ರ ನೇಟಿವ್ ಪ್ಲೇಸ್ಗೆ ಹೋಗಿದ್ರು.
ಏನಕ್ಕೆ ಹೋದ್ರು? ಅಲ್ಲೇ ಇರ್ಬೇಕಾಯ್ತು, ಏನಕ್ಕೆ ಬಂದ್ರು? ಈಗ ಮೊನ್ನೆ ಯಾವ್ದೋ ಒಂದು ಸ್ಟೇಟ್ಮೆಂಟ್ ಕೊಟ್ರು, ಏನಂತಂದ್ರೆ ನಾವು ಇಲ್ಲ ಅಂದ್ರೆ ಇಲ್ಲಿ ಸಾಫ್ಟ್ವೇರ್ ಇಲ್ಲ ಅಂತಾರೆ. ಅವ್ರಿಲ್ಲ ನಾವೇನ್ ಬದುಕೇ ಇಲ್ವಾ? ಇಲ್ಲ ನಾವೇನ್ ಅನ್ನ ತಿನ್ಲಿಲ್ವಾ? ಇಲ್ಲ ಮುದ್ದೆ ಮುರ್ಕೊಂಡು ನಾವು ಮುದ್ದೆ ತಿಂದಿಲ್ವಾ? ಇವ್ರು ಇದ್ರೆ ನಾವು ತಿನ್ನೋದು. ನಾನ್ ಕೇಳಿದೇನಂತಂದ್ರೆ ಇವರಿಂದ ನಾವು ಬದುಕ್ತಾ ಇಲ್ಲ, ನಮ್ಮಿಂದ ಅವ್ರು ಬದುಕ್ತಾ ಇದಾರೆ. ನಾವು ಇಲ್ಲಿ ಬೆಂಗಳೂರಲ್ಲಿ ಅವ್ರಿಗೆ ಒಂದ್ ಇಂಚ್ ಜಾಗ ಕೊಟ್ಟಿಲ್ಲ ಅಂದ್ರೆ ಅವ್ರಿಗೆ ಬದುಕಕ್ ಸಾಧ್ಯನೇ ಇಲ್ಲ. ಇಲ್ಲೇ ತಿಂದು ಇಲ್ಲೇ ಎಲ್ಲ ಎಲ್ಲ ಇಲ್ಲೇ ಮಾಡ್ಬಿಟ್ಟು ನಮ್ಮ ಮೇಲೆ ಕತ್ತಿ ಮಸೆಗೆ ಬಂದ್ರೆ ನಾವು ಸುಮ್ನೆ ಇರಕ್ಕಾಗುತ್ತಾ? ನಾವು ಈ ಟೈಮಲ್ಲಿ ಯಾವುದೇ ಕಾರಣಕ್ಕೂ ನಾವು ಸುಮ್ನೆ ಇರಲ್ಲ, ಸುಮ್ನೆ ಬಿಡೋದು ಇಲ್ಲ.
ಕನ್ನಡದ ಬಗ್ಗೆ ಕೆಟ್ಟದಾಗಿ ಮಾತಾಡಿರೋಂಥ ಕಮಲ್ ಹಾಸನ್ ಅವ್ರ ಬಗ್ಗೆ, ಇವರು ಫಸ್ಟ್ ಆಫ್ ಆಲ್ ಕನ್ನಡದವರು, ಕನ್ನಡದಲ್ಲಿದ್ದು ಕನ್ನಡದಲ್ಲಿ ಚಲನಚಿತ್ರಗಳನ್ನು ಮಾಡಿ ಒಳ್ಳೆ ಹೆಸರು ಮಾಡಿ ಆಮೇಲೆ ತಮಿಳಿಗೆ ಹೋಗಿರೋದು. ಇವರು ಮೊದಲು ಕನ್ನಡದ ಬಗ್ಗೆ ತಿಳ್ಕೋಬೇಕು. ನಾನು ಇಲ್ಲಿ ಕರ್ನಾಟಕದಲ್ಲಿ ಇದ್ದು ಅಲ್ಲಿ ಹೆಸರು ಮಾಡಿ ಅಲ್ಲಿಂದ ಇಲ್ಲಿಗೆ ಬಂದು ನಾನು ಹೆಸರು ಮಾಡಿದ್ದೀನಿ ಅಂತ. ತಮಿಳಿಂದ ಕನ್ನಡ ಎಲ್ಲ ಹುಟ್ಟಿರೋದು, ಕನ್ನಡದಿಂದ ನೀನ್ ತಮಿಳಿಗಾಗಿರೋದು, ಆಯ್ತಾ? ಅದನ್ನೊಂದು ಮನವರಿಕೆ ಮಾಡ್ಕೋಬೇಕು ಅವರು. ಕ್ಷಮೆ ಕೇಳಿ ಅಂದ್ರೂ ನಾನೇನು ತಪ್ಪು ಮಾಡಿಲ್ಲ, ಕ್ಷಮೆ ಕೇಳಲ್ಲ ಅಂತ ಹೇಳ್ತಾರಲ್ಲ, ಯಾವ ರೀತಿಲಿ ಹೇಳ್ತಾ ಇದಾರೆ ಅವರು? ಆತರ ಹೇಳೋದಕ್ಕೆ ಅವ್ರಿಗೆ ಯಾವ ಅರ್ಹತೆನೂ ಇಲ್ಲ. ಕನ್ನಡದ ಬಗ್ಗೆ ಅಭಿಮಾನ ಇಟ್ಕೊಂಡು ಮಾತಾಡ್ಬೇಕು, ಯಾರನ್ನಾಗ್ಲಿ ಮಾತಾಡ್ಬೇಕಾದ್ರೆ. ಅಲ್ಲಿ ನಮ್ಮ ಕರ್ನಾಟಕದಲ್ಲಿ ಪ್ರತಿಯೊಂದು ಜಿಲ್ಲೆಗಳಲ್ಲೂ ರಾಜ್ಯಗಳು ಎಲ್ಲ ಇಡೀ ಪ್ರಪಂಚದಲ್ಲಿರೋರೆಲ್ಲ ಬಂದು ವಾಸ ಮಾಡ್ತಾರೆ. ಕರ್ನಾಟಕದಲ್ಲಿರೋರು ಹೃದಯವಂತರು. ಇದುವರೆಗೂ ನಿಮ್ಮ ಸುಮ್ಮನೆ ಬಿಟ್ಟಿದೀವಿ ಅಂದ್ರೆ ಅದು ನಮ್ಮ ಒಳ್ಳೆತನ, ನಮ್ಮ ಕರ್ನಾಟಕ ಜನದ ಒಳ್ಳೆತನ. ಅದನ್ನ ನೀವು ಮನದಟ್ಟು ಮಾಡ್ಕೊಂಡು ಮುಂದಿನ ದಿನಗಳಲ್ಲಿ ಕ್ಷಮೆ ಕೇಳಿ ಕನ್ನಡದ ಜನತೆಗೆ ಕ್ಷಮೆ ಕೇಳೋದ್ರಿಂದ ಒಳ್ಳೆ ಅರ್ಥ ಸಿಗುತ್ತೆ ನಿಮ್ಗೆ, ಒಂದು ಒಳ್ಳೆ ರೀತಿಲಿ ಇದಾಗುತ್ತೆ. ಇಲ್ಲಾಂದ್ರೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟನ ಮಾಡ್ಬೇಕಾಗುತ್ತೆ. ಇದನ್ನ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಅತಿ ಆಪ್ತವಾಗಿ ತಗೊಂಡು ಮನವರಿಕೆ ಮಾಡಿ ಎಲ್ರಿಗೂ ಹೇಳಿದ್ದಾರೆ. ಅದು ಮುಂದಿನ ದಿನಗಳಲ್ಲಿ ಹೋರಾಟ ರೂಪಕ್ಕೆ ಹೋಗೋದು ಬೇಡ. ಇಲ್ಲಿರೋ ತಮಿಳವರು ಪ್ರತಿಯೊಬ್ರು ಅಷ್ಟೇನೆ, ಕನ್ನಡದಲ್ಲಿ ಇದ್ಕೊಂಡು ಕನ್ನಡ ಕಾವೇರಿ ನೀರು ಕುಡ್ಕೊಂಡು ಕನ್ನಡ ಅಕ್ಕಿ ತಿನ್ಕೊಂಡು ಅವರು ಒಳ್ಳೆ ರೀತಿಲಿ ಇದ್ದಾರೆ. ಇಲ್ಲಿ ಇವ್ರು ಏನ್ ಮಾಡ್ತಾ ಇದಾರೆ, ತಮಿಳಿಗರಿಗೆ ಕನ್ನಡಿಗರಿಗೆ ತಂದಿಕ್ಕುವಂತ ತಮಾಷೆ ಕೆಲಸ ಮಾಡ್ತಾ ಇದ್ದಾರೆ. ಈಗ ಅವ್ರ ಪಾಡವರೆಲ್ಲ ದುಡ್ಡು ಕಾಸು ಇರ್ತದೆ, ಅವರು ಸಿನಿಮಾ ರಂಗದಲ್ಲಿ ಒಳ್ಳೆ ದುಡ್ಡು ಕಾಸು ಮಾಡ್ಕೊಂಡು ಅವರು ಅಫಿಷಿಯಲ್ ಆಗಿ ಇದ್ಬಿಡ್ತಾರೆ. ಬಟ್ ಇಲ್ಲಿ ತಮಿಳವರು ಕನ್ನಡದವರು ಕಿತ್ತಾಡ್ಬೇಕಾಗ್ತದೆ ಅಂತ ಒಂದು ಪರಿಸ್ಥಿತಿನ ತಂದಿಡುವಂತ ಕೆಲಸ ಮಾಡ್ತಾ ಇದ್ದಾರೆ. ದಯವಿಟ್ಟು ಇಂಥ ಕೆಲಸ ಮಾಡಕ್ ಹೋಗ್ಬೇಡಿ. ಕನ್ನಡದ ಜನತೆಗೆ ದಯವಿಟ್ಟು ಕ್ಷಮೆ ಕೇಳಬೇಕು ಅನ್ನೋದು ಮುಖಾಂತರ ನಾನು ಕೇಳ್ಕೊಳ್ತೀನಿ. ಜೈ ಭೀಮ್. ಕನ್ನಡ ಚಲನಚಿತ್ರ ನಟ ನಿರ್ಮಾಪಕರಾದಂತಹ ಕರಿಸುಬ್ಬು ಅವರು ಕುಲದಲ್ಲಿ ಕೀಳು ಯಾವುದೋ ಅನ್ನೋ ಒಂದು ಮೂವಿ ಫಿಲಂ ಮಾಡಿದ್ದಾರೆ. ಅದರಲ್ಲಿ ಮಡೆನೂರು ಮನ್ನೂರು ಎಲ್ಲ ಹೊಸ ತರಗಣದಲ್ಲಿ ಮಾಡಿದ್ದಾರೆ. ಫಿಲಂ ಚೆನ್ನಾಗಿರ್ಬೋದೇನೋ ನೋಡಿಲ್ಲ, ಚೆನ್ನಾಗಿದ್ರು ಸಂತೋಷ ಕನ್ನಡ ಸಿನಿಮಾಗಳು. ಈಗಿರ್ಬೇಕಾದ್ರೆ ಕರಿಸುಬ್ಬು ಅವರು ಒಂದು ಹೇಳಿಕೆ ಕೊಡ್ತಾರೆ ಪ್ರೆಸ್ ಮೀಡಿಯಾದಲ್ಲಿ, ಊರು ಒಂದ್ಮೇಲೆ ಒಳಗೇರಿ ಇದ್ದಿದ್ದೆ ಅಂತೇಳಿ. ಇದು ಅವರು ಮಾತಾಡುವಾಗ ಒಬ್ಬ ಒಂದು ಜಾತಿ ಬಗ್ಗೆ ಆಗ್ಬೋದು, ಇನ್ನೊಂದ್ ಬಗ್ಗೆ ಕೀಳಾಗಿ ಮಾತಾಡೋದನ್ನ ಬಿಡ್ಬೇಕು ಪ್ರತಿಯೊಬ್ರು. ನಾನು ಇದಕ್ಕೆ ಮುಂಚೆ ಒಂದ್ಸಲಿ ಉಪೇಂದ್ರ ಅವರು ಇದೇ ತರ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು, ಆಮೇಲೆ ತಪ್ಪಾಯ್ತು ಅಂತ ಕ್ಷಮೆ ಕೇಳಿದ್ರು. ಇವರು ಇದೇ ತರ ಕೇಳಿ ಕ್ಷಮೆ ಕೇಳ್ತಾ ಇದಾರೆ ತಪ್ಪಾಯ್ತು ಅಂತ.
ಆಡೋ ಮಾತನ್ನ ಆಡ್ಬಿಟ್ಟು ಕ್ಷಮೆ ಕೇಳಿದ್ರೆ ಅದ್ರಲ್ಲಿ ಅರ್ಥ ಇಲ್ಲ. ಅದನ್ನ ಆಡೋಕ್ಕಿಂತ ಮುಂಚೆ ನೀವು ಮನವರಿಕೆ ಮಾಡ್ಕೋಬೇಕು, ಯಾವ ಭಾಷೆ ಯಾವ ಪದ ಬಳಕೆ ಮಾಡಬೇಕು, ಯಾವ ಪದ ಬಳಕೆ ಮಾಡಬಾರ್ದು ಅಂತೇಳಿ. ಇದು ಕ್ಯಾಶುಯಲ್ ಆಗ್ಬಿಟ್ಟಿದೆ, ಇವ್ರಿಗೆಲ್ಲ ಏನೋ ಒಂಥರ ಚಾಡಿ ಆಗ್ಬಿಟ್ಟಿದೆ. ಸುಮ್ಮನೆ ಮಾತಾಡ್ಬಿಡೋದು, ಆಮೇಲೆ ಸಾರಿ ಕೇಳ್ಬಿಡೋದು. ಈಗ ನಮ್ಮ ಬ್ರದರ್ ಹೇಳಿದ್ರಂಗೆ ಇಂಗ್ಲೀಷ್ ಅವರು thanks ಮತ್ತೆ ಸಾರಿ ಅನ್ನೋದು ಪದ ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ಆ ಸಾರಿ ಅನ್ನೋ ಪದನ ಇಟ್ಕೊಂಡು ಈ ಯಾವ ರೀತಿ ಬೇಕೋ ಆ ಥರ ಪದ ಬಳಕೆ ಮಾಡೋದು ಸರಿ ಇಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಇದು ದಲಿತ ಬಾಂಧವರು, ದಲಿತ ಅಭಿಮಾನಿಗಳು, ದಲಿತರು ಎಲ್ಲನೂ ಇದಕ್ಕೆ ಹೋರಾಟ ಮಾಡ್ತಾ ಇದ್ದಾರೆ. ಅವರು ಎಲ್ಲ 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 ಜನಾಂಗದವರು ಸೇರಿ ಹೋರಾಟ ಮಾಡ್ತಾ ಇದೀವಿ. ಆಮೇಲೆ ಅವರು ಸಾರಿನೂ ಕೇಳಿದ್ದಾರೆ. ಬಟ್ ನಾವು ಏನೇನು ಕೇಳ್ತೇವೆ, ಸರ್ಕಾರದಲ್ಲಾಗ್ಬೋದು, ಡಿಪಾರ್ಟ್ಮೆಂಟ್ ಆಗ್ಬೋದು, ಇದು ಒಂದು ವರ್ಡ್ಸ್ನ ಇಟ್ಕೊಂಡು ಮಾತಾಡ್ತಾರೆ, ಸಾರಿ ಕೇಳ್ತಾರಲ್ಲ, ಕಾನೂನು ರೀತಿಲಿ ಯಾಕೆ ಅವ್ರ ಮೇಲೆ ಆಕ್ಷನ್ ತಗೊಳ್ಳೋದಿಲ್ಲ, ಅಟ್ರಾಸಿಟಿ ಕೇಸ್ ಯಾಕೆ ಬುಕ್ ಮಾಡೋದಿಲ್ಲ? ಇದು ದಲಿತರು ಪರವಾಗಿ ಈ ತರ ಅಂದಾಗ ನಾವು ಬೇರೆ ಬೇರೆ ಜನಾಂಗದವರು ಇದ್ದಾರೆ, ದಲಿತರು ಅಂತ ಹೇಳ್ಬೋದು, ದಲಿತರ ಏರಿಯಾ ಅಂತ ಹೇಳ್ಬೋದು. ಇಲ್ಲ ಹೊಲಗೇರಿ, ಹೊಲಗೇರಿ ಅನ್ನೋದು ಆ ಪದ ಯಾಕೆ ಯೂಸ್ ಮಾಡಬೇಕು, ಬಳಕೆ ಯಾಕೆ ಮಾಡಬೇಕು ಅನ್ನೋದು ನಮ್ಮ ಪ್ರಶ್ನೆ. ನಮ್ಮ ದಲಿತರು ಎಲ್ಲ ಮುಖಂಡರುಗಳು ಅಷ್ಟೇನೆ, ಅದೇ ನಮಗೆ ಮೊನ್ನೆ ಮುಖ್ಯಮಂತ್ರಿಗಳು ಈ ವಿಷಯವಾಗಿ ಒಂದು ಕಟ್ಟುನಿಟ್ಟಿನ ಕ್ರಮ ತಗೊಬೇಕು. ಒಂದು ಅಟ್ರಾಸಿಟಿ ಕೇಸು ಇಮಿಡಿಯೇಟ್ಲಿ ಅವ್ರ ಮೇಲೆ ಯಾರ ಆ ಥರ ಪದ ಬಳಕೆ ಮಾಡ್ತಾರೋ ಅಂತವ್ರ ಮೇಲೆ ಅಟ್ರಾಸಿಟಿ ಕೇಸ್ ಬುಕ್ ಮಾಡಬೇಕು. ಕಾನೂನು ರೀತಿಲಿ ಇದಕ್ಕೆ ಒಂದು ಏನೋ ಪನಿಷ್ಮೆಂಟ್ ಅನ್ನೋದಿದೆ, ಶಿಕ್ಷೆ ಅನ್ನೋದಿದೆ ಅನ್ನೋದು ಅವ್ರಿಗೂ ತಿಳುವಳಿಕೆ ಆಗಬೇಕು. ಮುಂದಿನ ದಿನಗಳಲ್ಲಿ ಯಾರೇ ಆಗಲಿ, ಎಂಥ ದೊಡ್ಡವರೇ ಆಗ್ಬೋದು, ಒಂದು ಪದ ಬಳಕೆ ಮಾಡಬೇಕಾದ್ರೆ ಯಾವ ರೀತಿ ಬಳಕೆ ಮಾಡ್ಬೇಕು ಅನ್ನೋದು ಒಂದು ಅರಿವು, ಪರಿಜ್ಞಾನ ಆದ್ರೂ ಬರ್ಬೇಕು ಅವ್ರಿಗೆ. ಆ ರೀತಿಲಿ ಕಾನೂನು ರೀತಿಲಿ ಒಂದು ಪನಿಷ್ಮೆಂಟ್, ಶಿಕ್ಷೆ ಅನ್ನೋದು ಕೊಡಬೇಕು.
ಇದೇ ಸಂದರ್ಭದಲ್ಲಿ ಚನ್ನಕೇಶವ ನಗರದಲ್ಲಿ ಅಂಬೇಡ್ಕರ್ ಪುತ್ಥಳಿಗೆ ಹೋರಾಟಗಾರರು ಪುಷ್ಪ ನಮನ ಸಲ್ಲಿಸಿ ಅಂಬೇಡ್ಕರ್ ರವರಿಗೆ ಜೈಕಾರ ಹಾಕಿ ಅಂಬೇಡ್ಕರ್ ಅವರಿಗೆ ನಮನ ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ಸ್ಥಳದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಭೀಮವಾದ ಬೆಂಗಳೂರು ನಗರ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಹೊಸರೋಡ್ ನಾಗೇಶ್, ಕನ್ನಡ ಗೆಳೆಯರ ಸೇವಾ ಸಂಘದ ರಾಜ್ಯಾಧ್ಯಕ್ಷ ಹರಿಪ್ರಸಾದ್, ಉಪಾಧ್ಯಕ್ಷ ಎಸ್ ಬಂಗೀಪುರ ಮಂಜು, ಕರ್ನಾಟಕ ದಲಿತ ಸಂಘರ್ಷದ ಸಮಿತಿ ಭೀಮವಾದ ಜಿಲ್ಲಾ ಸಂಚಾಲಕ ಉತ್ತರಹಳ್ಳಿ ಮಂಜುನಾಥ್, ಆನೇಕಲ್ ತಾಲೂಕು ಸಂಚಾಲಕ ಪ್ರವೀಣ್ ನಾಗಪ್ಪ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಎಂ ವೆಂಕಟೇಶ್, ಬಣದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ವಿ ಮುರಳಿ, ಮುಖಂಡರಾದ ರಮೇಶ್, ಬಿ ಮಂಜುನಾಥ್, ಮಹೇಶ್, ನವೀನ್ ಕುಮಾರ್, ಗಣೇಶ್, ಶಶಿಕುಮಾರ್, ಅನಿಲ್ ಕುಮಾರ್, ರಂಜಿತ್, ಅಶೋಕ್ ಕುಮಾರ್, ಈಶ್ವರ್, ವಸಂತ್ ಕುಮಾರ್ ಮತ್ತಿತರರು ಹಾಜರಿದ್ದರು.
ಕನ್ನಡಕ್ಕೆ ಇವನು ಸಾಯೋದಕ್ಕೂ ಸಿದ್ಧ. ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ಮಾತಾಡೋ ದೇವರಿವಳು, ನಮ್ಮ ಕಾಪಾಡೋ ಗುರು ಇವಳು. ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ನಲಿದಾಡೋ ನೀರಿವಳು, ನಾವು ಉಸಿರಾಡೋ ನಾಡಿವಳು. ಸಿದ್ಧವೋ ಸಿದ್ಧವೋ ಕನ್ನಡಕ್ಕೆ ಸಾಯಲು, ಸಿದ್ಧವೋ ಬದ್ಧವೋ ಕನ್ನಡಕ್ಕೆ ಬಾಳಲು.